ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir ನಮಸ್ಕಾರ.
ನಮಸ್ಕಾರ ಸರ್.
ನಮಗೊಂದು T V S Jupiter ಗಾಡಿ ಕಳಿಸ್ಕೊಟ್ಟಿದ್ದಾರಲ್ಲ ಬೈಕು.
ಹೌದು ಸರ್.
ಏನೈತೆ ಸರ್ ಮಾಡಲು?
ಹದಿನೈದು ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ನಾಲ್ಕನೇ ಓನರ್ ಸರ್.
ಓಕೆ, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಸರ?
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹಾಂ, ಐದನೇ ಓನರ್ ಆಗ್ತಾರೆ ಸರ್.
ಓಕೆ, ರನ್ನಿಂಗ್ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಐವತ್ತು ಸಾವಿರ ಆಗಿದೆ ಸರ್.
ಓಕೆ, ಐವತ್ತು ಸಾವಿರ ಇದೇನು ಶೋರೂಮ್ ಹಿಸ್ಟ್ರಿ ಐತ್ರ, ಏನು ಮೆಟೀರಿಯಲ್ ಚಲ್ತಿ ಐತಲ್ಲ ರೀ ಇನ್ನೂವರೆಗೂ?
ಇಲ್ಲ ಇಲ್ಲ, ಶೋರೂಮ್ನಾಗೆ ಮಾಡ್ಸೀನಿ ರೀ.
ಹೌದು ಹೌದ್ರಾ?
ಹಾಂ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿರಿ sir, front side back side?
Sir fifty percent ಐತೆ ರೀ, ಎರಡು front back.
Okay okay, engine condition, body condition?
ಚಲೋ ಐತೆ ರೀ, ಅವ್ರು ಹೆಂಗಾನ ನೋಡ್ಕೊಳ್ಳಿ.
ಓಕೆ, ಏನು ಪ್ರಾಬ್ಲಮ್ ಇಲ್ಲ ತೊಗೊಂಡ್ರಿಗೆಲ್ಲ ಸರ್ವಿಸ್ ಎಲ್ಲ ಮಾಡಿಸಿದ್ರಿ?
ಮಾಡಿಸಿದ್ದೀವಿ ಸರ್.
ಆಯಿಲ್ ಚೇಂಜ್ ಎಲ್ಲ ಮಾಡಿಸಿದ್ರಿ ಇಂಜನ್ದು?
ಸರ್ ಆಯಿಲ್ ಚೇಂಜ್ ಮಾಡ್ಸ್ಬೇಕಾಗ್ತದೆ ಇವಾಗ.
ಹಾಂ ರೀ, ಮಾಡಿಸ್ಕೋಬೇಕಾಗ್ತದೆ ರೀ?
ಹಾಂ, ಮಾಡ್ಸ್ಬೇಕಾಗ್ತದೆ, ಇಲ್ಲ ನಾನೇ ಮಾಡಿಸ್ತೀನಿ ಸರ್.
ಹ್ಞೂ ಓಕೆ ಸರ್, ಏನೂ ಪ್ರಾಬ್ಲಮ್ ಇಲ್ಲ ರೀ, ಯಾಕಂದ್ರೆ ಅಗದಿ ರನ್ನಿಂಗಲ್ಲಿ ಐತಲ್ಲ ರೀ ನಿಮ್ಮ ಕೈಯಾಗ?
ಏ ಏನು ಪ್ರಾಬ್ಲಮ್ ಇಲ್ಲ ಸರ್, ಏನೇನೇನಿಲ್ಲ, ಒಂದು ರೂಪಾಯ್ದಿಲ್ಲ, ಎರಡು ದಿನ ಇಟ್ಕೊಂಡು ಕೊಡಲಿ ಅವ್ರು.
ಹ್ಞೂ ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ಸರ್?
ಏ ಏನಿಲ್ಲ ಸರ್. ಸರ್ ಏನಿಲ್ಲ ಸರ್, ಅವು ಕೆಳಗೆ ಒಂದು ಪಟ್ಟಿ ಬರ್ತಾವಲ್ಲ ಸರ್, ಅವ್ಟ್ರಿಗೆ ಸ್ವಲ್ಪ ಕ್ರ್ಯಾಚಸ್ ಐತೆ ಸರ್ ಕೆಳಗೆ.
ಹ್ಞೂ ಹ್ಞೂ ಕೆಳಗಡೆ ಪಟ್ಟಿ ಕ್ರಾಸಸ್ ಐತ್ರಿ?
ಹಾಂ ಹಾಂ ಹಾಂ.
ಅದು ಬಿಟ್ಟರೆ ಮೇಜರಾಗಿ ಏನು ಆಕ್ಸಿಡೆಂಟ್ ಇಲ್ಲ ರೀ?
ಏನಿಲ್ಲ ಏನೇನಿಲ್ಲ ಸರ್.
ಓಕೆ ಸರ್, ಹಾಂ ಮೈಲೇಜ್ ಅಂತಲೇ ಏನು ಬರ್ತೈತೆ ರೀ ನಿಮ್ಮ ಕೈಯಾಗ ಇವಾಗ?
ಫಿಫ್ಟಿ ಫಿಫ್ಟಿ ಬರ್ತದೆ ಸರ್.
ಐವತ್ತರ ತನಕ ಮೈಲೇಜ್ ಬರ್ತೈತೆ ರೀ?
ಬರ್ತದೆ ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತಲ್ಲ ರೀ, ಎಫ್ ಸಿ ಇನ್ಶೂರೆನ್ಸ್?
ಹಾಂ, ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗಲ್ಲಿದೆ, ಮೊನ್ನೆ ಕಟ್ಟೀನಿ ಸರ್ ಇನ್ಸೂರೆನ್ಸ್.
ಹ್ಞೂ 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 ಹೌದ್ರಾ?
ಎಫ್ ಸಿ ತರ್ಟಿವರೆಗೆ ಐತೆ ಸರ್. ಹೌದು ಸರ್.
ಓಕೆ, ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೇನು ರೀ ಮತ್ತು ನಿಮ್ಮ ಕಡೆಯಿಂದ ಗಾಡಿಗೆ?
ಹಾಂ, ಮಿರರ್ ಒಂದೇ ಇದ್ದಿಲ್ಲ ಸರ್ ಅವ್ರು, ನಾವು ಮಿರರ್ ಮಾಡಿ ಹಾಕ್ಯಂಡೀವಿ.
ಮಿರ್ ಮಿರರ್ ಹಾಕಿರಿ?
ಹೌದು ರೀ.
ಓಕೆ ಸರ್, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಐತ್ರಿ?
ಹಾಂ, ಕರೆಕ್ಟಾಗಿ ಐತೆ ರೀ.
ಓಕೆ.
ಸ್ವಲ್ಪ ಫ್ರಂಟ್ ಮುಂದ್ಲದು ಡೂಮ್ ಐತಲ್ಲ ರೀ, ಸ್ವಲ್ಪ ಟಚಪ್ ಆಗ್ಯದ ಸರ, ಸ್ವಲ್ಪ ಸೀಳ್ಯದ ಅಷ್ಟೇ.
ಹ್ಞೂ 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 ಓಕೆ, ಇವಾಗ ಫ್ರಂಟ್ ಸೈಡ್ದು ಡೋಮು ಟಚಪ್ ಆಗೈತ್ರಾ?
ಹ್ಞೂ.
ಓಕೆ, ಇವಾಗ ರೇಟ್ ಏನು ಹೇಳಕತ್ತೀರಿ ಸರ್ ಗಾಡಿ?
ತರ್ಟಿ ಫೈವ್ ಹೇಳಕತ್ತೀವಿ ಸರ್.
ಮೂವತ್ತೈದು ಸಾವಿರ, ಮಾಡಲು ಎರಡು ಸಾವಿರದ ಹದಿನೈದು, ನಾಲ್ಕನೇ ಓನರ್ ನೀವು, ಓಕೆನಾ?
ಹೌದು ಸರ್, ಓಕೆ ಸರ್.
ಹ್ಞೂ ಏನು ಮಾಡಿಕೊಡ್ತೀರಿ ಸರ್, ಹೆಚ್ಚು ಕಡಿಮೆ ಏನಾಗುತ್ತಾ?
ಹಾಂ ಸರ್, ನಿಮ್ಮ ಕಡೆಲೇಸಿ ಬಂದ್ರೆ ಒಂದು ಸಾವಿರ ಹದಿನೆಂಟು ನೂರು ಬಿಡ್ತೇವೆ ಸರ್.
ಒಂದು ಸಾವಿರ ಹದಿನೆಂಟು ನೂರು ಬಿಡ್ತೀರಿ?
ಹಾಂ ಸರ್.
ಏನು ಮಾಡ್ಕೊಡ್ತೀರಿ ಸರ್ ಫೈನಲ್ ರೇಟ್ ನಿಮ್ಮದು? ಯಾಕಂದ್ರೆ ಸಾವಿರ ಹದಿನೆಂಟು ನೂರು ರೂಪಾಯಿ ಬಿಡ್ತೀನಿ ಅಂತಂದ್ರೆ, ಯಾಕಂದರೆ ಒಂದು ರೇಟ್ ಮಾಡಿಕೊಡಿ, ಸೇಲ್ ಆಗೋ ಚಾನ್ಸಸ್ ಇರುತ್ತೆ.
ಆಯ್ತು ಸರ್, ಎರಡು ಸಾವಿರ ಬಿಡ, ಮೂವತ್ತ್ಮೂರು ಸಾವಿರ ಪ್ರೈಸ್ ಆಗುತ್ತೆ ಸರ್.
ಮೂವತ್ತ್ಮೂರು ಸಾವಿರ ಕೊಡ್ತೀರಿ?
ಹಾಂ ಸರ್.
ಓಕೆ, ಇದು ಫೈನಲ್ ರೇಟ್ ಹಾಕಿದ್ರೆ ಏನು ರೀ, ಏನಪ್ಪ ಅಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀರಾ ಅದರಲ್ಲಿ?
ಫೈನಲ್ ರೇಟ್ ರೀ.
ಹೌದ್ರಾ?
ಹ್ಞೂ.
ಹಾಂ ಹಾಂ ತಮ್ಮ ಲೊಕೇಶನ್ ಸರ್ ಗಾಡಿ ಇರುವಂಥದ್ದು?
ಸರ್, ರಾಯಚೂರು ಡಿಸ್ಟಿಕ್ಕು, ಸಿರವಾರ ತಾಲೂಕು, ಹತ್ತನೂರು ಸರ್.
ಹ್ಞೂ, ಹೌದ್ರಾ?
ಹ್ಞೂ.
ಓಕೆ, ಶಿರ್ವಾರ್ಗೆ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗ್ತೀರಾ?
ಹಾಂ, ಶಿರ್ವಾರಕ್ಕೆ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಹತ್ನೂರು ಕ್ಯಾಂಪ್ ಅಂತಂದು ಹೇಳ್ಬಿಟ್ರೆ ಬರ್ತಾರೆ ಸರ್ ಸೀದಾ.
ಹ್ಞೂ, ಓಕೆ ಸರ್, ತಮ್ಮ contact number Okay sir, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹತ್ನೂರು camp, Anjaneya camp. ಹಾಂ, ಇದೆ ಸರ್, ಇದೆ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರು ನೋಡಿ ಕೊಡಿ, ಓಕೆನಾ?
Okay sir, okay sir, okay.
Thank you sir.
Thank you sir, thank you, okay.
Welcome, welcome.